Audio Jungle.
Dengue ಜ್ವರ ಎಲ್ಲೆಡೆ ಹೆಚ್ಚಾಗಿ ಸಾವು ನೋವು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಹರಡದಂತೆ ಮುಂಜಾಗ್ರತಾ ಕ್ರಮವಾಗಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನಕ್ಕೆ ನಗರಸಭೆಯಿಂದ ಔಷಧಿ ಸಿಂಪಡಿಸಲಾಯಿತು. ನಗರದ ಡಿಸಿ ಕಚೇರಿ ಬಳಿ ಇರುವ ಜಿಲ್ಲಾ ಪತ್ರಕರ್ತರ ಭವನಕ್ಕೆ ಮಂಗಳವಾರದಂದು ಬೆಳಗ್ಗೆ ನಗರಸಭೆ ಸಿಬ್ಬಂದಿಗಳು ಆಗಮಿಸಿ ಭವನದ ಒಳಗೆ ಹಾಗೂ ಸುತ್ತ ಎಲ್ಲ ಕಡೆ ಸೊಳ್ಳೆ ಉತ್ಪತ್ತಿಯಾಗದಂತೆ ಸ್ಪ್ರೇ ಔಷಧಿಯನ್ನು ಹಾಕಲಾಯಿತು. ನಂತರ ವಿವಿಧ ಸರ್ಕಾರಿ ಕಚೇರಿಗಳಿಗೆ ತೆರಳಿ ಔಷಧಿ ಸಿಂಪಡಿಸಿದರು. ಇದೇ ವೇಳೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಣ್ಣ, ಇಲ್ಲ ಇಲ್ಲ ಇಲ್ಲ, ಖಾಲಿ ಅಲ್ಲಿ. ಅಲ್ಲಿಗೆ ಸಾಲಲ್ಲ ಅದು. ಅಲ್ಲ, ನೀರಲ್ಲೇ ನಿಲ್ಲಲ್ಲ, ಹೋಗ್ಬಿಡುತ್ತೆ.
ಡಬಲ್ ಅಂತಂಗೆ ಬೇಕೆ.
ಅದೇ ಆಮೇಲೆ ಹಾಕ್ಕೊಡ್ತೀನಿ ನೋಡಿ.
ನೋಡಿ ಇಲ್ಲಿ ಓಡಾಡ್ತಾ
ಬರೋಣ.
ಓ.
ತಲೆ ತಲೆ ನೋಡ್ತಾನೆ.
ಇಲ್ಲ ಅನಿಲ.
ಅಣ್ಣ, ಬರ್ತಾ ಇದ್ದೀನಿ. ವರ್ಷ ಬಾ ಮುಂದೆ ಹಂಗೆ.
ವರ್ಷ ಹಿಂಗೆ ಬಾ ಹಿಂದೆ.